ಕೈನಲ್ಲಿ ಮೊಬೈಲ್, ಪಕ್ಕದಲ್ಲಿ ಟಿವಿ, ಒಳಗೆ ನೋಡಿದ್ರೆ ಸಾಮಾನ್ಯ ರೂಮ್ ರೀತಿ ಇದೆ. ಆದ್ರೆ ಇದು ಅಪರಾಧಿಗಳ ವಾಸಸ್ಥಳ ಪರಪ್ಪನ ಅಗ್ರಹಾರ ಜೈಲು ಈಗ ರೆಸಾರ್ಟ್ ರೀತಿಯಾಗಿದೆ. ಇವರೇನು ಶಿಕ್ಷೆಗೆ ಒಳಪಟ್ಟಿರುವ ಖೈದಿಗಳೋ ಅಥವಾ ಸುಮ್ಮನೆ ಇದ್ದು ಹೋಗಲು ಬಂದ ಅತಿಥಿಗಳೋ ಗೊತ್ತಿಲ್ಲ. ಜೈಲು ಕೇಂದ್ರಗಳು ಅಂದ್ರೆ ಅವು ಪರಿವರ್ತನೆಯ ಜಾಗ. ತಪ್ಪು ಮಾಡಿ ಜೈಲು ಸೇರಿದವರಿಗೆ ಮಾನಸಿಕ ಸ್ಥಿತಿಯನ್ನು ಬದಲಾವಣೆ ಮಾಡಿ ಉತ್ತಮ ನಾಗರಿಕರನ್ನಾಗಿ ರೂಪಿಸುವ ಉದ್ದೇಶ. ನಿಯಮದಂತೆ ಆಹಾರ ಸೌಲಭ್ಯ ಕೊಡಬೇಕು. ಇದಕ್ಕಾಗಿ ಪ್ರತ್ಯೇಕ ಕಾನೂನು ಕೂಡ ಇದೆ. ಆದ್ರೆ ಪರಪ್ಪನ ಅಗ್ರಹಾರ ಜೈಲಿನ ರೀತಿಯೇ ಬೇರೆ. ಹಣ ಇದ್ದವರಿಗೆ, ಪ್ರಭಾವಿಗಳಿಗೆ ಬೇರೆ ರೂಲ್ಸ್. ಹಣ ಕೊಟ್ರೆ ಜೈಲಿನಲ್ಲಿ ಏನು ಬೇಕಾದ್ರೂ ಮಾಡಬಹುದು, ಏನ್ ಬೇಕಾದ್ರೂ ಪಡಿಬಹುದು ಅನ್ನೋ ಮಟ್ಟಕ್ಕೆ ಬಂದು ಬಿಟ್ಟಿದೆ. ಇದು ಪದೇ ಪದೇ ಸಾಬೀತಾಗ್ತಲೇ ಇದೆ. ಈಗ ಕೂಡ ದೊಡ್ಡ ದೊಡ್ಡವರು ಜೈಲಿನಲ್ಲಿ ಐಷಾರಾಮಿ ಜೀವನ ನಡೆಸ್ತಿರೋ ವಿಡಿಯೋ ವೈರಲ್ ಆಗಿದೆ. ಕಳೆದ ವರ್ಷ ರೇಣುಕಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ ಅಂಡ್ ಟೀಮ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜ್ಯಾತಿಥ್ಯ ನೀಡಲಾಗಿತ್ತು. ದರ್ಶನ್ ರೌಡಿ ಶೀಟರ್ಗಳ ಜೊತೆ ಕೂತು ಬಿಂದಾಸಾಗಿ ಕೈಯಲ್ಲಿ ಸಿಗರೆಟ್ ಹಿಡಿದು ಟೀ ಕುಡಿಯುತ್ತಾ ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದ ದೃಶ್ಯ ಕೂಡ ವೈರಲ್ ಆಗಿತ್ತು. ಆಗ ಒಬ್ಬೊಬ್ಬರು ಹಾರಾಡಿದ್ದೇನು, ಪೌರುಷ ತೋರಿಸಿದ್ದೇನು. ಪೊಲೀಸರೇ ದರ್ಶನ್ ವಿರುದ್ಧ ಕೇಸ್ ಹಾಕಿದ್ರು. ಅದು ಸುಪ್ರೀಂ ಕೋರ್ಟ್ ತನಕ ಹೋಗಿ ದರ್ಶನ್ ಜಾಮೀನು ಕೂಡ ರದ್ದು ಆಗಿತ್ತು. ಅಷ್ಟೇ ಅಲ್ಲ, ಇನ್ನು ಮುಂದೆ ಜೈಲಿನಲ್ಲಿ ರಾಜ್ಯಾತಿಥ್ಯ ಕೊಟ್ರೆ ಜೈಲಾಧಿಕಾರಿಗಳು ಪೊಲೀಸರನ್ನು ಮನೆಗೆ ಕಳಿಸ್ತೀವಿ, ಕೆಲಸದಿಂದ ಕಿತ್ತು ಒಗಿತೀವಿ ಅಂತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ದೊಡ್ಡ ಆದೇಶವನ್ನೇ ಹೊರಡಿಸಿದ್ರು. ಇದಾಗಿ ಎರಡು ತಿಂಗಳು ಕಳೆದಿಲ್ಲ, ಈಗ ಜೈಲಾಧಿಕಾರಿಯಾಗಿ ಮಾಜಿ ಕಮಿಷನರ್ ದಯಾನಂದ್ ಕೂಡ ನೇಮಕವಾಗಿದ್ದಾರೆ. ಆದ್ರೂ ಕೂಡ ಜೈಲಿನೊಳಗೆ ಉಗ್ರರಿಗೆ, ಅತ್ಯಾಚಾರಿಗಳಿಗೆ ಐಷಾರಾಮಿ ಜೀವನ ನೀಡಲಾಗ್ತಾ ಇದೆ. ದರ್ಶನ್ ವಿಚಾರದಲ್ಲಿ ತೀರ್ಪು ಕೊಟ್ಟಿದ್ದ ಕೋರ್ಟ್ ಕೂಡ ಈಗ ಎಲ್ಲಿದೆ? ಎಲ್ಲವನ್ನು ನೋಡಿಕೊಂಡು ಕಣ್ಣು ಮುಚ್ಚಿಕೊಂಡು ಕುಳಿತಂತೆ ಕಾಣ್ತಿದೆ. ಇಲ್ಲಿ ಜೈಲಿನಲ್ಲಿ ಗಡ್ಡ ಬಿಟ್ಟುಕೊಂಡು ಮೊಬೈಲ್ ನೋಡುತ್ತಾ ಕೂತಿದ್ದಾನಲ್ಲ, ಇವನು ಜುಹಾದ್ ಹಮೀದ್ ಶಕೀಲ್ ಮನ್ನಾ. ಈತ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ಮೋಸ್ಟ್ ವಾಂಟೆಡ್ ಐಸಿಸ್ ಉಗ್ರ. ಕಳೆದ ಮೂರು ವರ್ಷಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿರೋ ಈತನಿಗೆ ಜೈಲಿನಲ್ಲಿ ಎಲ್ಲವೂ ಸಿಕ್ಕಿದೆ. ಸ್ಮಾರ್ಟ್ ಫೋನ್, ಕೂತಲ್ಲಿಗೆ ಕಾಫಿ ಎಲ್ಲವೂ ಸಪ್ಲೈ ಆಗ್ತಿದೆ. ಇವನ ಕೇಸ್ ಹಿನ್ನೆಲೆ ಕೇಳಿದ್ರೆ ಬೆಚ್ಚಿ ಬೀಳುವಂತಿದೆ. ಸಿರಿಯಾದ ಐಸಿಸ್ ಉಗ್ರರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದ ಶಕೀಲ್ ಮನ್ನಾ ಭಾರತದಾದ್ಯಂತ ಐಸಿಸ್ಗೆ ಮುಸ್ಲಿಂ ಯುವಕರನ್ನ ನೇಮಕಾತಿ ಮಾಡ್ತಿದ್ದ. ಬೆಂಗಳೂರಿನ ತಿಲಕ್ ನಗರದ ಈತ ಇಕ್ರಾ ಸರ್ಕಲ್ ಎಂಬ ಆನ್ಲೈನ್ ಗ್ರೂಪ್ ಮಾಡಿ ಇದ್ರಲ್ಲೇ ಹುಡುಗರನ್ನ ಸಂಪರ್ಕಿಸಿದ್ದ. ಬೆಂಗಳೂರಿನಿಂದ ನಾಲ್ವರನ್ನು ಸಿರಿಯಾಗಿ ಕರೆದೊಯ್ದಿದ್ದ. ಇಂಥವರಲ್ಲಿ ಟರ್ಕಿಯ ಇಸ್ತಾಂಬುಲ್ನ ರೆಫ್ಯೂಜಿ ಕ್ಯಾಂಪ್ನಲ್ಲಿ ಇಬ್ಬರು ಮೃತಪಟ್ಟಿದ್ರು. ಸಿರಿಯಾಗೆ ದೇಶದ ಹಲವೆಡೆಯಿಂದ ಯುವಕರ ಸಾಗಾಟಕ್ಕೆ ಪ್ರಯತ್ನ ಪಡ್ತಿದ್ದ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೌದಿ ಅರೇಬಿಯಾದಲ್ಲಿ ಶಕೀಲ್ ಮನ್ನಾನನ್ನ ಬಂಧಿಸಲಾಗಿತ್ತು. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸೌದಿಯಿಂದ ಭಾರತಕ್ಕೆ ಗಡಿಪಾರು ಮಾಡಲಾಗಿತ್ತು. ಆಮೇಲೆ ಈತನ ಅರೆಸ್ಟ್ ಮಾಡಿದ್ದ ಎನ್ಐಎ ಮೂರು ವರ್ಷದಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ. ಈಗ ನೋಡಿದ್ರೆ ಆರಾಮಾಗಿದ್ದಾನೆ.
तरफ लेके जाने देंगे।
वो बड़ा सवाल।
दरवाजे बंद हो सकते हैं। एंडरसन सिल्वा की लंका चैंपियनशिप हाथ से जा सकता है। जो मेहनत, जो डोमिनेंस, जो स्ट्रीक इकट्ठा करी है
पाँच हजार बोले भाई मैं इसको।
सब उस पर पानी फेर सकते हैं, वो सब बिगाड़ सकते हैं।
अभी थोड़ा चलने दो इसको, ठीक है।
वो भाई इसलिए बेजार कर लेता।
हाँ, चलने थोड़ा, इसीलिए मैं बोला थ्री फोर डेज देखेंगे।
ये तुम्हें क्यों नहीं पासवर्ड नहीं देता वो?
इश्यू होता है, किसी का हाथ लग गया ना।
इसमें तुम्हारा जीमेल ईमेल सभी डालता भाई।
नहीं, मेरा जीमेल ही मैं नहीं डालता हूँ, लेकिन वो तरीका मेथड जो है वो एक्सपोज हो सकता है, फिर वो सबके लिए प्रॉब्लम हो सकता है।
हाँ, हमना भी प्रॉब्लम होता। फिर वो सॉफ्टवेयर उनको मालूम हो गया तो हमना ब्लैक कर डालता।
पहले तो जो जिसका पास मिलता है उसको प्रॉब्लम होता है, फिर कस्टडी में लेके गया, मेरा नाम बोला किसी को नहीं चाहिए वो। <laughs>
हम्म, परेशानी।
या परेशानी क्यों बेकार में। फिर छोटा चीज होता है, मीडिया में इतना बड़ा करके दिखाता है,
तू इतना दिमाग कहाँ से मंगाता भाई?
कुछ भी नहीं यार। एक्सपेरिमेंटेशन, छोटा उम्र से एक्सपेरिमेंट करता है।
हाँ।
ಮತ್ತೊಬ್ಬ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ವಿಕೃತಕಾಮಿ ಉಮೇಶ್ ರೆಡ್ಡಿಗೂ parappana agrahara jail ಸ್ವರ್ಗವಾಗಿ ಬಿಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಉಮೇಶ್ ರೆಡ್ಡಿ ಇಪ್ಪತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ಹಾಗೂ ಅವರಲ್ಲಿ ಹದಿನೆಂಟು ಮಹಿಳೆಯರನ್ನು ಕೊಲೆ ಮಾಡಿ ಜೈಲಿನಲ್ಲಿದ್ದಾನೆ. ಆರೋಪಗಳು ಸಾಬೀತಾಗಿ ಸುಪ್ರೀಂ ಕೋರ್ಟ್ ಮೂವತ್ತು ವರ್ಷಗಳ ಕಠಿಣ ಶಿಕ್ಷೆಯನ್ನು ವಿಧಿಸಿದೆ. ಇಂತಹ ನಟೋರಿಯಸ್ ಇರುವ ಸೆಲ್ ಸಕಲ ಸೌಲಭ್ಯವೂ ಇರೋ ಬಂಗಲೆಯೇ ಆಗಿಬಿಟ್ಟಿದೆ. ಉಮೇಶ್ ರೆಡ್ಡಿ ಮೊಬೈಲ್ ಫೋನ್ ಬಳಸ್ತಿರೋ ವಿಡಿಯೋ ಬಹಿರಂಗವಾಗಿದೆ. ವಿಡಿಯೋದಲ್ಲಿ ಆತ ಫೋನ್ ಬಳಸ್ತಿದ್ದು ಆತನ ಹಿಂದೆ ಟಿವಿ ಕೂಡ ಆನ್ನಲ್ಲಿದೆ. ಅಷ್ಟು ಮಾತ್ರವಲ್ಲ, ಆತ ಅಲ್ಲಿಯೇ ಅಡುಗೆ ಮಾಡಿಕೊಳ್ಳಲು ಸಕಲ ವ್ಯವಸ್ಥೆಯೂ ಇರೋದು ಬಯಲಾಗಿದೆ. ಇನ್ನು ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ದೇಶದಲ್ಲಿ ಭಾರಿ ಸುದ್ದಿ ಮಾಡಿತ್ತು. ಪ್ರಕರಣದಲ್ಲಿ ಸದ್ಯ ರನ್ಯಾ ರಾವ್ ಜೈಲಿನಲ್ಲಿದ್ದು, ಆಕೆಯ ಪ್ರಿಯಕರ ತರುಣ್ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ರನ್ಯಾ ರಾವ್ ಐವತ್ತೆರಡು ಬಾರಿ ದುಬೈಗೆ ಹೋಗಿ ಬಂದಿದ್ದಳು. ಈ ಪ್ರಕರಣದಲ್ಲಿ ಡಿಆರ್ಐ ಮತ್ತು ಇಡಿ ಎಂಟ್ರಿ ಕೊಟ್ಟು ತನಿಖೆ ಮಾಡಿತ್ತು. ತೆಲುಗು ಸಿನಿಮಾ ನಟ ಸಹ ಆಗಿರುವ ತರುಣ್ ರನ್ಯಾಳಿಗೆ ಸಹಾಯ ಮಾಡಿದ ವಿಚಾರ ತನಿಖೆಯಿಂದ ಹೊರಬಿದ್ದಿದ್ದು, ತರುಣ್ ಸಹ ರನ್ಯಾಳಿಗೆ ಈ ಪ್ರಕರಣದಲ್ಲಿ ಸಹಾಯ ಮಾಡಿದ್ದು ಗೊತ್ತಾಗಿದೆ. ತನಿಖೆ ನಡೆಸಿ ಕಸ್ಟಡಿಗೆ ಪಡೆದು ನಂತರ ತರುಣ್ನನ್ನು ಪೊಲೀಸರು ಜೈಲಿಗೆ ಕಳಿಸಿದ್ರು. ಆದ್ರೆ ಈತನಿಗೆ ಜೈಲು ಜೈಲಾಗಿಲ್ಲ, ಬದಲಿಗೆ ಫೈವ್ ಸ್ಟಾರ್ ಹೋಟೆಲ್ ನಂತಿದೆ. ಕೈನಲ್ಲಿ ಮೊಬೈಲ್ ಜೊತೆಗೆ ತನ್ನ ಸೆಲ್ನಲ್ಲಿ ಟಿವಿ ನೋಡ್ಕೊಂಡು ಆರಾಮಾಗಿದ್ದಾನೆ. ಬಿ ದಯಾನಂದ್ ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳ ಇಲಾಖೆ ಎಡಿಜಿಪಿಯಾಗಿ ಬಂದ ಬಳಿಕ ಜೈಲಿನಲ್ಲಿದ್ದ ಅಕ್ರಮಗಳು ಒಂದೊಂದೇ ಬಯಲಾಗ್ತಿವೆ. ಜೈಲಿನ ಕೊಠಡಿಯಲ್ಲಿ ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ ಭರ್ಜರಿ ಬರ್ತ್ಡೇ ಪಾರ್ಟಿ ಮಾಡಿದ್ದ. ಈ ದೃಶ್ಯ ಕೂಡ ಸಖತ್ ವೈರಲ್ ಆಗಿತ್ತು. ಇದೀಗ ಐಸಿಸ್ ಉಗ್ರ ಉಮೇಶ್ ರೆಡ್ಡಿ ಹಾಗೂ ರನ್ಯಾ ರಾವ್ ಬಾಯ್ ಫ್ರೆಂಡ್ ವಿಡಿಯೋ ಬಯಲಾಗಿದ್ದು, ತನಿಖೆ ವಿಡಿಯೋ ಬಗ್ಗೆ ವರದಿ ನೀಡುವಂತೆ ದಯಾನಂದ್ ಸೂಚಿಸಿದ್ದಾರೆ. ಕೊನೆಗೆ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಈ ದೇಶದ ಕತೆ ಇಷ್ಟೇ ಅನ್ನೋ ಹಾಗಿದೆ. ಜೈಲಿನಲ್ಲಿನ ರಾಜ್ಯಾತಿಥ್ಯದ ವಿಡಿಯೋಗಳು ಬಯಲಾಗ್ತಿದ್ದಂತೆ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ರೊಚ್ಚಿಗೆದ್ದಿದ್ದಾರೆ.
ಈ ಸರ್ಕಾರ ಉಗ್ರರಲ್ಲ, ಅವ್ರಿಗೆ ಒಂಥರ ಸ್ವರ್ಗ ಆಗಿದೆ ಇದು. ಕರ್ನಾಟಕ ಉಗ್ರರಿಗೆ ಸ್ವರ್ಗ ಆಗಿದೆ. ಎಲ್ಲ P F I, Popular Front, K F D ಈ ತರ ದೇಶ ವಿರೋಧಿ ಆ, ಸಂಘಟನೆಗಳೇನಿದೆ ಅದೆಲ್ಲ ಮೊಬೈಲ್ ಪರಪ್ಪನಗ್ರಹದಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ. ಯಾಕೆಂದ್ರೆ ಹಿಂದೆ ಇವ್ರ ಸರ್ಕಾರ ಇದ್ದಾಗ ಅವ್ರ ಮೇಲಿದ್ದಂತ ಕೇಸ್ಗಳೆಲ್ಲ ವಾಪಸ್ ತೆಗೆದ್ರು. ಶಿವಾಜಿನಗರದ ಕೇಸು, ಪೊಲೀಸ್ ಸ್ಟೇಷನ್ ಸುಟ್ಟಿದ್ದು ವಾಪಸ್ ತೆಗೆದ್ರು. ಹುಬ್ಳಿ ಹುಬ್ಳಿದು ಹುಬ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಅನ್ನ ಆ, ಗಲಭೆ ಮಾಡಿ ಪೊಲೀಸರನ್ನು ಹೊಡೆದಿದ್ದ ಕೇಸು ವಾಪಸ್ ತೆಗೆದ್ರು. ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿದು ಅಲ್ಲಿದಂತ ಯಾರ್ಯಾರು ಗಲಾಟೆ ಮಾಡಿದ್ರು ಅವರು ಒಂಥರ ಟೆರರಿಸ್ಟ್ಗಳೇ. ಆ ಟೆರರಿಸ್ಟ್ಗಳೆಲ್ಲ ಬಿಟ್ರು. ಈಗ ಜೈಲುಗಳಲ್ಲೂ ಕೂಡ ಫ್ರೀ ಆಗಿ ಸಿಮ್ಮು, ಮೊಬೈಲು ಎಲ್ಲ ಆ, ಸಿಗುವಂತ ವ್ಯವಸ್ಥೆಯನ್ನು ಕೂಡ ಈ ಸರ್ಕಾರದ ಪ್ರಾಯೋಜಿತ ಬೆಂಬಲಿಗರು, ಈ ನಗರ ನಕ್ಸಲರು ಅಂತ ಏನ್ ಹೇಳ್ತೀರಿ, ಈ ನಗರ ನಕ್ಸಲರ ಚಿತಾವಣೆಯಿಂದ ಅವ್ರಿಗೂ ಒಂದ್ ರೀತಿ ಪರಪ್ಪ ಪರಪ್ಪನ ಅಗ್ರಹಾರ ಕೂಡ ಕಾಂಗ್ರೆಸ್ ಕಾಲಿದ ಕಾಂಗ್ರೆಸ್ ಕಾಲದಲ್ಲಿ ಟೆರರಿಸ್ಟ್ಗಳ ಸ್ವರ್ಗ ಆಗಿದೆ.